ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭ ಸಂಜೆ. ನೆಕ್ಸ್ಟ್ ಎಂಟ್ರಿ ಬಂದು ವೀರು ಕಂಪ್ಯೂಟರ್ ಕ್ಲಾಸ್ನೊಳಗೆ ಏನಪ್ಪ ಅಂತಂದ್ರೆ, ಈ ಒಂದು ಎಂಟ್ರಿ ಎಷ್ಟು ಹಾಕ್ಕೊಟ್ಟಿತ್ತು ಅಂದ್ರೆ ಜುಲೈದೊಳಗೆ ನಿನ್ನೆ ಎಂಡಾಗ ಮಾಡಿದ್ವಿ. ಜುಲೈದಾಗ ಎಷ್ಟು ಮಾಡೀವಿ ಅನ್ನೋದಕ್ಕಂತ ಮೊದಲು ಕಂಪ್ನಿನ ಕ್ರಿಯೇಟ್ ತೊಗೋರಿ. ವೀರು ಕಂಪ್ನಿ ಅಂತ ಆಲ್ರೆಡಿ ನಾವು ತೊಗೊಂಡೀವಿ. ಈಗ ಯಾವ ಥರ ತೊಗೋಬೇಕು, ಯಾವ ಥರ ಹಾಕೋಬೇಕು ಅನ್ನೋದು ಆಲ್ರೆಡಿ ಹಿಂದಿನ ಒಂದು ವಿಡಿಯೋದಾಗೆಲ್ಲ ಹೇಳ್ಕೊಟ್ಟಿವಿ. ಜಸ್ಟ್ ಡಿ ಡಿ ಅಂತ ಪ್ರೆಸ್ ಮಾಡಿರಿ. ಡಿ ಅಂದ್ರೆ ಏನಪ್ಪ ಅಂದರೆ ಜಸ್ಟ್ ಡಿಸ್ಪ್ಲೇ ಅಂತಂದು ಕನ್ವರ್ಟ್ ಆಗುತ್ತೆ. ಆ ಡಿಸ್ಪ್ಲೇ ಆಮೇಲೆ ಇನ್ನೊಂದು ಪ್ರೆಸ್ ಮಾಡಿದಾಗ ಡೇ ಬುಕ್. ಅತಿ ವಿರಳವಾಗಿ ಹೇಳ್ಕೊಡತ್ತೀವಿ ಯಾವ ಥರ ಅಂತಂದು. ಇಲ್ಲಿ ನೋಡಿರಿ, 7 ಜುಲೈದೊಳಗೆ ನೋಡಿರಿ, date, particulars, voucher type, voucher number, debit amount ಮತ್ತು ಕ್ರೆಡಿಟ್ ಅಮೌಂಟ್ ಅಂತ ಮೆನ್ಷನ್ ಆಗೈತಿ ಇಲ್ಲಿ. 7ನೇ ತಿಂಗಳದೊಳಗೆ ಎಷ್ಟು ಎಂಟ್ರಿ ಹಾಕಿವಪ್ಪ ಅಂತಂದ್ರೆ ಒಂದು ಮಿಸ್ಟರ್ ಸಂದೇಶ್ ಗಾರ್ಮೆಂಟ್ ಅನ್ನುವಂಥ ಒಂದು ಜರ್ನಲ್ ಎಂಟ್ರಿನ ಹಾಕಿವಿ. ನೆಕ್ಸ್ಟ್ ಪ್ರೊವಿಷನ್ ಬುಕ್, ಅತಿ ಅವಶ್ಯಕದ ಒಂದು ಯಾವುದೋ ಕಂಪ್ನಿಗಿರುವಂಥ ಬುಕ್ಕನ್ನು ಅಲ್ಲಿ ಹಾಕಿವಿ. ಸುಲಭವಾಗಿ ಮನೆಯೊಳಗೂ ಯಾವ ಥರ ಕಂಪ್ನಿ ತೊಗೊಂಡು ಹಾಕ್ಕೋಬೇಕು ಅನ್ನೋಂಥದ್ದನ್ನು ಪೂರ್ತಿ ಹೇಳ್ಕೊಟ್ಟಿವಿ. ನೆಕ್ಸ್ಟ್ ಎಂಟ್ರಿ ಬಂದು ಜಸ್ಟ್ ಎಸ್ಕೇಪ್ ಅಂತ ಪ್ರೆಸ್ ಮಾಡಿರಿ. ಇಲ್ಲಿ ಎಸ್ಕೇಪ್ ಪ್ರೆಸ್ ಮಾಡ್ಕೊಂಡ್ರೆ ಜಸ್ಟ್ ಇಲ್ಲೈತಲ್ಲ ಎಸ್ಕೇಪ್, ಕೀಬೋರ್ಡ್ದೊಳಗಿರ್ತಕ್ಕಂಥ ಎಸ್ಕೇಪನ್ನು ಪ್ರೆಸ್ ಮಾಡ್ಕೋತಾ ಹೋಗ್ರಿ. Okay, just gateway of Tally ಅಂತ ಬರುತ್ತೆ. ವಿ ಅಂತ ಪ್ರೆಸ್ ಮಾಡಿಬಿಡ್ರಿ. ವಿ ಅಂದ್ರೆ ಜಸ್ಟ್ ವೋಚರ್ ಅಂತ ಅರ್ಥ. ಡೇಟ್ ಒಂದನೇ ತಿಂಗಳಿಗೆ ಏನು ಡೇಟ್ ಮೆನ್ಷನ್ ಮಾಡಿರ್ತೀರಿ ಅದೇ ಡೇಟ್ನ ಚಾಲ್ತಿ ಒಳಗಿರುತ್ತೆ. ನೆಕ್ಸ್ಟ್ ಎಂಟ್ರಿ ನೋಡೋಣ ಅಂತ. Mister Veerendra paid salary through cheque, employees name ಬಂದುಬಿಟ್ಟು ಪವನ್ಗೆ 6,000 ಮತ್ತು ಮೇಘನಿಗೆ ಇವು ಮಂತ್ಲಿ ಇರುವುದ ಆಲ್ರೆಡಿ ಹಿಂದಿನ ಹೇಳ್ಕೊಟ್ಟಿವಿ. ಮಂತ್ಲಿ ಮಂತ್ಲಿ ಇವರಿಗೆ ಕೊಡೋದ ನಾವು ಸ್ಯಾಲ್ರಿನ. ಯಾಕಂದ್ರೆ ಇದೊಂದು ಕಂಪ್ನಿಯಾಗಿದ್ದರಿಂದ ಫೋನ್ ಬಿಲ್ಲಾಗಿರಲಿ, ಈ ಬಿಲ್ಲಾಗಿರಲಿ ಕನ್ವೆನ್ಸಿ ಒಂದು ಏನಿರ್ತಾವೆ ಮಂತ್ಲಿ ಮಂತ್ಲಿ ಬರ್ತಿರ್ತಾವೆ. ಓಕೆ, ನೆಕ್ಸ್ಟು ಇದು ಜರ್ನಲ್ದೊಳಗೆ ಐತಿ. ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಪೇಮೆಂಟ್ದಾಗ ಪ್ರೆಸ್ ಮಾಡ್ಕೊಳ್ಳೋಣ. F5 salary S ಅಂತ ಪ್ರೆಸ್ ಮಾಡಿರಿ. ಸ್ಯಾಲ್ರಿ ಅಂತ ಹಾಕ್ಕೊಳ್ಳೋಣ. ಸ್ಯಾಲ್ರಿ ಒಳಗೆ ಏನು ಮಾಡ್ಕೊ 10,000. ಓಕೆ, 10,000 ಅಂತಂದ್ರೆ ಒಬ್ಬರಿಗೆ 6, ಆಮೇಲೆ ನೆಕ್ಸ್ಟ್ ಬಂದು ಮೇಘನಾಗ 4 ಅಂತ ಮೆನ್ಷನ್ ಮಾಡಿಬಿಡ್ತೀವಿ. ಯಾಕಂದ್ರೆ ಇದು ಮೇಲಿಂದ ಸ್ಟಾರ್ಟಿಂಗ್ ಇರುತ್ತೆ. ಮೇ ಮತ್ತು ಜೂನ್ ಮುಗೀತು, ಜುಲೈ ಸ್ಯಾಲ್ರಿ ಆಟೋಮೆಟಿಕ್ಲಿ ಇದು ಯಾವುದು ಚೆಕ್ ಅಂತ ತೊಗೊಂಡ್ಬಿಡತ್ತೆ. ನಾವು ಯಾವುದನ್ನು ತೊಗೊಂಡಿರ್ತೀವಿ ಫಸ್ಟ್ ಆಟೋಮೆಟಿಕ್ಲಿ ಅದು ಬಂದ್ಬಿಡತ್ತೆ. SBI bank. Okay, ಇಲ್ಲಿ ನೋಡಿ ಕರೆಂಟ್ ಬ್ಯಾಲೆನ್ಸ್ ತೋರ್ಸಾತೈತಿ, ಯಾರಿಗೆ ಎಷ್ಟು ಕೊಟ್ಟಿವಿ ಏನಿಲ್ಲ, ಸ್ಯಾಲ್ರಿ ಎಷ್ಟು ತಿಂಗಳದ್ದು ಕೊಟ್ವಿ, 30,000 ಅಂತ ಮೆನ್ಷನ್ ಐತಿ ಇಲ್ಲಿ. ಯಾವಾಗ ಏಪ್ರಿಲ್ಗಂತೂ ಸ್ಯಾಲ್ರಿ ಕೊಡೋಕ್ಕಾಗೋದಿಲ್ಲ. ಏಪ್ರಿಲ್ ಸ್ಯಾಲ್ರಿನ ಮೇದಾಗ ಕೊಟ್ಟಿವಿ, May salary June, June salary July, ಹಂಗಾರೆ ಆಯ್ತಲ್ಲ 30,000. Okay, enter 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 enter, complete. Okay, next entry ಬಂದು ನೋಡ್ಕೊರಿ, ನಮ್ದು ಅಸೈನ್ಮೆಂಟ್ ಅದ ಬುಕ್ನ ತೋರ್ಸಾತ್ತೀವಿ. Mister Veerendra paid office rent monthly through cheque ₹2,000 ಅಂತ ಐತಿ ಮೆನ್ಷನ್ನ. ಓಕೆ, ಯಾವುದು ಆಫೀಸ್ ರೆಂಟ್, ಇದು ರೆಂಟ್ ಕೂಡ ಹಂಗೆ ಕಟ್ ಮಾಡೋದು ಪೇಮೆಂಟ್ದಾಗನ. ಆಫೀಸ್ ರೆಂಟ್, ಓಕೆ, ರೆಂಟ್ ಅಂತ ತಗೋರಿ.
ಆಫೀಸ್ ರೆಂಟ್ ಅಂತ ಮೆನ್ಷನ್ ಮಾಡ್ಕೊರಿ. ಆಫೀಸ್ ರೆಂಟ್ 2000 ಅಂತ ಮೆನ್ಷನ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅದು ಕ್ಯಾಶ್ ಆರ್ ಚೆಕ್ ಅಂತ ಕೇಳಾತೈತಿ. ಇಲ್ಲೇ ಚೆಕ್ ಅಂತ ಬಂದಿದ್ಲಿಂತ ನಾವು ಚೆಕ್ಗೆ ಮೆನ್ಷನ್ ಏನು ರೀ ಮತ್ತು ಹೋದ ಸಲ ಕ್ಯಾಶ್ ಇತ್ತು ಅಂತಂದು ಅದು ಆಯಾ ತಕ್ಕಂಗೆ ಇರುತ್ತೆ ನೋಡ್ರಿ. ಒಂದು ಕಂಪ್ನಿ ಒಳಗೆ ಕ್ಯಾಶಾಗೂ ಕೊಡ್ಬೋದು, ಚೆಕ್ಕಾಗ ಕೊಡ್ಬೋದು, ಆದ್ರೆ ಆ ಸಂದರ್ಭ ತಕ್ಕಂಗೆ ಇಟ್ಟಿರ್ತೀವಿ ಲೆಕ್ಕನ. ಓಕೆ, ಇಲ್ಲಿ ಚೆಕ್ ಅಂತಂದಾಗ SBI bank ಜಾಸ್ತಿ ಜಾಸ್ತಿ ಎಲ್ಲದ್ರಾಗೂ SBI bank ಬಂತು, ಎಲ್ಲೋ ಒಂದು ಕಡೆ ಕ್ಯಾಶ್ ಬಂದೈತಿ. ಎಂಟರ್ನ ಕಂಪ್ಲೀಟ್ ಮಾಡ್ಕೋರಿ. ಓಕೆ, ಎರಡೆರಡು ಹೇಳ್ಕೊಡ್ತೀವಿ, ಅದು ಇಂದ ಎಕ್ಸ್ಟ್ರಾ ಹೇಳ್ಕೊಡೋಣಂತಕ. ಎಕ್ಸ್ಟ್ರಾ ಇನ್ನೊಂದು ಲೆಕ್ಕ ಏನಪ್ಪ ಅಂದ್ರೆ ಈಗ ಸ್ಯಾಲ್ರಿ ಮುಗೀತು, ರೆಂಟ್ ಮುಗೀತು, office maintenance. Mister Veerendra paid office maintenance charge through cash ₹800. ಇದು ಆಫೀಸ್ ಮೇಂಟೆನೆನ್ಸ್ ಖರ್ಚು. ಅದೇ ಹೇಳಿದ್ನೆಲ್ಲ, ನೆಲ ಬರ್ಸೋಗಿರ್ಲು ಮತ್ತು ಮೇಲೆ ಯಾವುದು ಶಾಂಪು ಪ್ಯಾಕೆಟ್, ಅದೇ ಒಟ್ಟು ಮಂತ್ಲಿ ಖರ್ಚು ಇರತ್ತವ. ಇದು ಏನು ಆಫೀಸ್ಗೋಸ್ಕರ ಎಣ್ಣೆ ದೀಪ ಹಚ್ಚೋದು ಈ ಥರ ಎಲ್ಲ ಇವ ಅಂತ ಹೇಳಕ್ಕೆ ಬರೋಂಗಿಲ್ಲ. ಓಕೆ, ಓ ಅಂತ ಹೊಡೀರಿ, ಆಫೀಸ್ ಮೇಂಟೆನೆನ್ಸ್ ಅಂತ ಇದಾಗಿ ಮೆನ್ಷನ್ ಮಾಡ್ಕೋಬೇಕಿಲ್ಲ. ಹಾಕೊಂಡು 800 ಇದ್ರ ಖರ್ಚು ತಿಂಗಳ 800 ಅಂತಂದು ಫಿಕ್ಸ್ ಅಂತ ಇಟ್ಕೊಂಬಿಡ್ರಿ. ಓಕೆ, ಇದಂದ್ರೂ ಕ್ಯಾಶ್, ಚೆಕ್ ಆಗಂಗಿಲ್ಲ, ಕ್ಯಾಶ್. ಓಕೆ, ಗೊತ್ತಾಯ್ತಲ್ಲ ಇದು ಟ್ಯಾಲಿ. ಈಗ 3 ಎಂಟ್ರಿ ಹೇಳ್ಕೊಟ್ಟಿವಿ, ದಿವ್ಸಕ್ಕೆ ಎರಡೆರಡು ಮೂರು ಮೂರು ಕಲ್ಕೊಂತ ಹೋಗ್ರಿ ನಿಮ್ಮ ಕಡೆ ಆಮೇಲೆ ಇನ್ನೊಂದು ಹೇಳತ್ತೀನಿ ಪದೇ ಪದೇ, ಆಫೀಸ್ ಇವು ಒಂದು ವರ್ಕ್ ಆಗಿರಲಿ ಏನಾಗಿರಲಿ ಸರ್ಟಿಫಿಕೇಟ್ ಬಗ್ಗೆ ಯಾರೂ ಇದನ್ನು ಹೇಳಿಲ್ಲ. ಆ ಸರ್ಟಿಫಿಕೇಟ್ ಅವೈಲೇಬಲ್ ಅದಾವ ಅಂತಲೂ ಹೇಳತ್ತೀನಿ. ಮತ್ತು ನೀವು ಬೇರೆಯವ್ರು ನಮ್ಮ ಕೆರೊಳಗಿದ್ರಂತರೂ ಅವ್ರು ಇಲ್ಲಿ ಬಂದು ವರ್ಕನ್ನು ಮುಗಿಸ್ಕೊಂಡು ಏನಾಗ್ತಾರೆ ಸರ್ಟಿಫಿಕೇಟನ್ನ ತೊಗೊಂಡು ಹೋಗ್ತಾರೆ. ಮತ್ತು ಬೇರೆಯವ್ರಿಗೆ ಇದ್ದಾಗ ಹಿಂಗಂದ್ರೆ ಸರ್ಟಿಫಿಕೇಟಿಗೆ ನೀವು ಇಂತಿಷ್ಟಂತ ತುಂಬೋದಿರುತ್ತೆ. ಯಾಕಂದ್ರೆ ಇದನ್ನಂತೂ ಕ್ಲಾಸ್ ಹೇಳ್ಕೊಡ್ತಾ ಇರ್ತೀವಿ, ನೀವು PC ಒಳಗೆ ನಿಮ್ಮ ಕಡೆ ಇದ್ದಿದ್ನಂದ್ರೆ ಅದ್ರೊಳಗೆ ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ರಿ. ಯಾಕಂದ್ರೆ ಅಗದಿ ಪೂರ್ತಿ MS Word ಆಗಿರ್ಬೋದು, ಎಕ್ಸೆಲ್, ಆಮೇಲೆ ಒಂದು ಕನ್ನಡ ಒತ್ತಕ್ಷರ ಕೂಡ ಅಗದಿ ಭಾಳ ಕರೆಕ್ಟಾಗಿ ಈ ಥರನ ಹಿಂಗೆ ಮಾಡ್ಬೇಕಂತಂದು ಹೇಳ್ಕೊಡತ್ತೀವಿ. ಓಕೆ, ಇನ್ನು ಸರ್ಟಿಫಿಕೇಟ್ ಬಗ್ಗೆ ನೀವು ಕಮೆಂಟ್ ಕೊಡಿರಿ, ಇಲ್ಲಾಂದ್ರೆ ಮತ್ತು ಫಸ್ಟ್ ವಿಡಿಯೋನ ಬಂದು ನಮ್ಮ ಕಂಪ್ಯೂಟರ್ ಕ್ಲಾಸ್ ಎಲ್ಲೈತೆ ಅಂತ ತಿಳಿಸುವಾಗ ನಮ್ದು ಏನದು ನಂಬರ್ನ ಮೆನ್ಷನ್ ಮಾಡೀವಿ, ಅದಕ್ಕೆ ಬೇಕಾದ್ರೆ ನೀವು ಕಾಲ್ ಮಾಡ್ಬೋದು. ಓಕೆ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹರಿ ಓಂ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ. Shri Hari Vasudeva. Thanks for watching. Miss you all.